ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭ ದಿನ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ. ದೈವಜ್ಞ ಬ್ರಾಹ್ಮಣ ಸಭಾಭವನ ಸಾಗರ ಇಕ್ಕೇರಿ ರಸ್ತೆಯಲ್ಲಿ ಮೇಯ್ನ್ ರೋಡಲ್ಲೇ ಬರುತ್ತೆ. ಇಲ್ಲಿ ಒಂದು ಸೇಲನ್ನು ಹಾಕಿದ್ದಾರೆ. 799 ರೂಪಾಯಿಗೆ 1 ಕೆಜಿ ಬಟ್ಟೆ, ಕೆಜಿ ಲೆಕ್ಕದಲ್ಲಿ ಬಟ್ಟೆ ಮಾರಾಟ. ಇದು ಲೊಕೇಟ್ ಆಗಿರೋದು ಸಾಗರದ ಇಕ್ಕೇರಿ ಮೇಯ್ನ್ ರೋಡಲ್ಲೇ ಬರುತ್ತೆ. ಸಬಾಯಿತ್ ಬಿಲ್ಡಿಂಗ್ ಅಂತ ಮುಂಚೆ ಹೇಳ್ತಾ ಇದ್ವಿ, ಅಲ್ಲೇ ಆಟೋ ಸ್ಟ್ಯಾಂಡ್ ಕೂಡ ಇದೆ. ನೀವು ಚೆಕ್ ಮಾಡಿ ಅಲ್ಲಿ ಹೋಗಬಹುದು, ಇಂಟ್ರೆಸ್ಟ್ ಇದ್ದರೆ ಮಾತ್ರ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಬಟ್ಟೆ ಪ್ರಿಯರಿಗೆ ಹಾಗೆ ಕಡಿಮೆ ರೇಟಲ್ಲಿ ಬಟ್ಟೆ ಬೇಕು ಅನ್ನೋರಿಗೆ ಈ ವಿಡಿಯೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಹೋಗಿ ಅಂತ ಹೇಳ್ಕೊಳ್ತೀನಿ. ಟೈಮ್ ಕೂಡ ತುಂಬ ಬೇಕಾಗತ್ತೆ. ಯಾಕೆ ಅಂದರೆ ಇಲ್ಲಿ ಕೆಜಿ ಲೆಕ್ಕದಲ್ಲಿ, ತೂಕದ ಲೆಕ್ಕದಲ್ಲಿ ಮಾರಾಟ ಮಾಡೋದ್ರಿಂದ ಎಲ್ಲ ಒಂದು ಸ್ಟಾಲ್ಗಳಲ್ಲೂ ಸಾಕಷ್ಟು ಬಟ್ಟೆಗಳನ್ನು ರಾಶಿ ರಾಶಿ ಹೊಡೆದಿರ್ತಾರೆ. ಅದರಲ್ಲಿ ನಾವು ಆರಿಸ್ಕೊಳ್ಬೇಕಾಗತ್ತೆ ಬೇಕಾಗಿದ್ದನ್ನು. ಸೊ ಹಾಗಾಗಿ ತುಂಬ ಟೈಮ್ ಬೇಕು. ಯಾಕೆಂದರೆ ಅಲ್ಲಿ ಸಾಕಷ್ಟು ಸ್ಟಾಲ್ಗಳನ್ನು ಇಟ್ಕೊಂಡಿದ್ದಾರೆ. ಸ್ಟಾಲ್ ಅಂದರೆ ಒಂದು ಟಿಪಾಯಿಯ ಮೇಲ್ಗಡೆ ಆ ಥರ ಸಾಕಷ್ಟು ಕಡೆ ಅಲ್ಲಲ್ಲಲ್ಲಿ ಗುಡ್ಡೆಗಳನ್ನು ಹಾಕ್ಕೊಂಡಿದ್ದಾರೆ ಬಟ್ಟೆಗಳನ್ನು. ಹಾಗೆಯೇ ಪರ್ ಪೀಸ್ ಲೆಕ್ಕದಲ್ಲೂ ಕೆಲವು ಕಡೆ ಇದೆ. ಅಲ್ಲಿ ಪ್ರತೀ ಒಂದು ರಾಶಿಯ ಮುಂದೆ ನಿಮಗೆ ಮೆನ್ಷನ್ ಕೂಡ ಮಾಡಿದ್ದಾರೆ, ಇದು ರಾಶಿ ಲೆಕ್ಕ, ಇದು ಪರ್ ಪೀಸ್ ಲೆಕ್ಕ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಅದನ್ನು ನೋಡಿಕೊಂಡು ನೀವು ತಗೋಬಹುದು. ಅದಿಲ್ಲ ಅಂದರೆ ಅಲ್ಲಿ ಸಾಕಷ್ಟು ಜನ ಕೆಲಸಕ್ಕೆ ಇದ್ದಾರೆ. ಸೊ ಹಾಗಾಗಿ ಶಾಪ್ನವ್ರನ್ನ ಕೂಡ ನೀವು ಕೇಳ್ಕೋಬಹುದು. ಇಂಟ್ರೆಸ್ಟ್ ಇದ್ದರೆ ವಿಸಿಟ್ ಮಾಡಿ ನೋಡಿ. ಆಗಲೇ ಹೇಳಿರೋ ಹಾಗೆ ಇದು ನಮ್ಮ ಸಾಗರದ ಇಕ್ಕೇರಿ ರೋಡ್ನಲ್ಲಿ ದೈವಜ್ಞ ಬ್ರಾಹ್ಮಣ ಸಭಾಭವನ ಅಲ್ಲಿ ಲೊಕೇಟ್ ಆಗಿರುವಂಥದ್ದು. ನೀವಿಲ್ಲಿ ನೋಡ್ತಾ ಇರೋದು ಚಿಕ್ಕ ಮಕ್ಕಳ ಸ್ವೆಟರು. ಇದು ಸ್ವೆಟ್ರು ಅನ್ನೋಕ್ಕಿಂತ ಒಂಥರ ಡ್ರೆಸ್ ರೀತಿನೂ ಕೂಡ ಇದೆ, ಬೆಚ್ಚಗೆ ಕೂಡ ಆಗತ್ತೆ. ಇವಾಗ ಮಳೆಗಾಲ ಇದು ಮುಗೀತಾ ಬಂದರೂ ಕೂಡ ಈಗ ನೆಕ್ಸ್ಟು ಚಳಿಗಾಲ ಕೂಡ ಶುರುವಾಗತ್ತೆ. ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ, ಬೇಕಿದ್ದರೆ ನೀವು ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಇಷ್ಟ ಆದರೆ ತೊಗೋಬಹುದು. ಇಲ್ಲಿ ತಗೋಬೇಕು ಅಂತಲೇ ತಗೊಳ್ಳೇಬೇಕು ಅಂತಲೂ ಇಲ್ಲ, ಹಾಗೆಯೇ ಎಂಟ್ರಿ ಫೀ ಕೂಡ ಇಲ್ಲ. ನಾನು ಇಲ್ಲಿ ಏನು ತಗೊಳ್ಳೋದಕ್ಕೆ ಅಂತ ಹೋಗಿದ್ದಲ್ಲ, ಬಟ್ ನಮ್ಮ ಸಾಗರದ ಸುತ್ತಮುತ್ತ ಅಥವಾ ಸಾಗರದ ಜನತೆಗೆ ಈ ಒಂದು ವಿಷಯ ತಿಳಿಲಿ ಅನ್ನೋ ಕಾರಣಕ್ಕಾಗಿ ನಾನಲ್ಲಿ ವಿಸಿಟ್ ಮಾಡಿ ಹಾಗೆಯೇ ಹೇಗಿದೆ ಬಟ್ಟೆ ಕ್ವಾಲಿಟಿ ಅಂತ ಎಲ್ಲ ನೋಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಕೆಲವೊಂದು ಬಟ್ಟೆ ಚೆನ್ನಾಗಿದೆ ನಿಜ ಹೇಳಬೇಕು ಅಂದರೆ, ಕೆಲವೊಂದು ಅಷ್ಟಾಗಿ ನನಗೆ ಇಷ್ಟ ಆಗಿಲ್ಲ. ಬಟ್ ಹೇಳೋದಕ್ಕೆ ಬರಲ್ಲ, ಒಬ್ಬೊಬ್ಬರು ಒಬ್ಬೊಬ್ಬರ ಇಷ್ಟ ಒಂದೊಂದು ಥರ ಇರುತ್ತೆ. ಯಾಕೆಂದರೆ ನಾನು ಇಷ್ಟಪಡೋದು ಬರೀ ಕಾಟನ್ ಬಟ್ಟೆಗಳು. ಹಾಗಂತ ಎಲ್ಲರಿಗೂ ಕಾಟನ್ ಬಟ್ಟೆ ಇಷ್ಟ ಆಗಲ್ಲ. ನೋಡಿ, ಅದು ಟಾಪ್ ತೋರಿಸಿದ್ವಲ್ಲ ಗ್ರೀನ್ ಕಲರ್ದು, ಅದು ತುಂಬ ಚೆನ್ನಾಗಿದೆ. ಅದು ಮೋಸ್ಟ್ಲಿ ರಯಾನ್ ಮೆಟೀರಿಯಲ್ ಅಂತ ಅನಿಸುತ್ತೆ. ಇಷ್ಟ ಆದವರು ಅದನ್ನು ಕೂಡ ತಗೋಬಹುದು. ಕಾಟನ್ನು ಕೂಡ ಮಧ್ಯ ಮಧ್ಯದಲ್ಲಿ ಇದೆ, ಮಿಕ್ಸ್ ಆಗಿದೆ. ಸೊ ಹಾಗಾಗಿ ಯಾರಿಗೆ ಯಾವ ಥರ ಬಟ್ಟೆ ಇಷ್ಟ ಆಗುತ್ತೆ ಅಂತ ಗೊತ್ತಾಗಲ್ಲ. ನೋಡಿ, ಜೀನ್ಸ್ ಪ್ಯಾಂಟ್ಗಳು ಕೂಡ ಇದೆ. ಹಾಗೆಯೇ ಇದು ಜೀನ್ಸ್ ಮೇಲೆ ಹಾಕುವಂಥ ಟಾಪ್ಗಳು. ಇದು ಚಿಕ್ಕ ಮಕ್ಕಳ ಫ್ರಾಕು ಎಷ್ಟು ಕ್ಯೂಟಾಗಿದೆ ಅಂದರೆ ತುಂಬ ಅಂದರೆ ತುಂಬ ಕ್ಯೂಟಾಗಿತ್ತು. ಎಲ್ಲದು ಇದರಲ್ಲಿ ಕಾಟನ್ ಇಲ್ಲ, ಮಧ್ಯ ಮಧ್ಯದಲ್ಲಿ ಒಂದೊಂದು ಇರ್ಬೋದು ಬಿಟ್ಟರೆ ಇದರಲ್ಲಿ ಸಿಂಥೆಟಿಕ್ ಆ ಥರದ್ದು ತುಂಬ ಜಾಸ್ತಿ ಇದೆ. ತುಂಬ ವೆರೈಟೀಸ್ ಫ್ರಾಕ್ಗಳಿದೆ ಇಲ್ಲಿ. ನೋಡೋದಕ್ಕೆ ಅದೇ ತುಂಬ ಖುಷಿ ಆಯಿತು ಈ ಫ್ರಾಕ್ಗಳನ್ನು ನೋಡೋದಕ್ಕೆ. ಪುಟ್ಟ ಹೆಣ್ಣು ಮಕ್ಕಳ ಆ ಡ್ರೆಸ್ಗಳನ್ನು ನೋಡೋದೇ ಒಂದು ಚಂದ ಅಲ್ವಾ, ನಿಜಕ್ಕೂ ಕ್ಯೂಟಾಗಿರುತ್ತೆ. ಸೊ ಹಾಗೆಯೇ ಕಾಟನ್ ಪ್ಯಾಂಟ್ಗಳಿರಬಹುದು, ಅಥವಾ ಕುರ್ತಾಗಳು, ಟಾಪ್ಗಳು, ಶರ್ಟ್ಗಳು, ಜೀನ್ಸ್ ಪ್ಯಾಂಟ್ಗಳು, ಮತ್ತು ಕೆಲವೊಂದಷ್ಟು ಈ ಅಗಲ ಪ್ಯಾಂಟ್ಗಳ ಕೂಡ ಬಂದಿತ್ತು. ಅಂದರೆ ಚೂಡಿ ಒಳಗೆ ಹಾಕುವಂತಹ ಈ ಪಟಿಯಾಲ ಅಂತ ಅಂತಾರೆ ಅನ್ಸುತ್ತೆ ಅದಕ್ಕೆ ಮೋಸ್ಟ್ಲಿ. ಆ ವೈಟ್ ಕಲರ್ ತೋರಿಸಿದ್ನಲ್ಲ ಅದು, ಆ ಥರದ್ದು ಕೂಡ ಪ್ಯಾಂಟು ಮಧ್ಯ ಮಧ್ಯದಲ್ಲಿ ಇದೆ. ನೀವು ಅದರಲ್ಲಿ ಕಲ್ಲರ್ಸು ಅಥವಾ ಆ ಥರ ಏನೂ ಕೇಳೋ ಹಾಗೆ ಇಲ್ಲ, ಯಾಕೆಂದರೆ ಎಲ್ಲ ರಾಶಿ ಹೊಡೆದಿರ್ತಾರೆ. ನಿಮ್ಗೆ ಯಾವುದು ಎಲ್ಲಿ ಯಾವುದು ಬೇಕೋ ಅದನ್ನು ನೀವು ಆಯ್ಕೆ ಮಾಡ್ಕೋಬಹುದು. ತೂಕದ್ದು ಬೇರೆ ಮತ್ತು ಪರ್ ಪೀಸು ಬೇರೆ, ಆ ಥರನೇ ಅವರು ಕೊನೆಗೆ ಬಿಲ್ ಮಾಡಿ ಕೊಡ್ತಾರೆ. ಹಾಗೆಯೇ ವೆರೈಟಿ ಸ್ವೆಟರ್ ಇರಬಹುದು ಅಥವಾ ವೆರೈಟೀಸ್ ಜರ್ಕಿನ್ಸ್ ಇತ್ತು. ಆಮೇಲೆ ಕಾಟನ್ ಡೈಲಿ ಯೂಸ್ ಪ್ಯಾಂಟ್ಗಳಂತೂ ತುಂಬ ಚೆನ್ನಾಗಿತ್ತು. ಮೋಸ್ಟ್ಲಿ ಅದು ಬ್ರ್ಯಾಂಡೆಡ್ ಇದ್ರ ಥರನೇ ಸೇಮ್ ಬ್ರ್ಯಾಂಡೆಡ್ ಕ್ವಾಲಿಟಿ ಇದ್ದಂಗಿತ್ತು. ಅದು ತುಂಬ ಚೆನ್ನಾಗಿತ್ತು. ನನಗೆ ಆ ಪ್ಯಾಂಟ್ಗಳು ತುಂಬ ಇಷ್ಟ ಆಯಿತು. ಕಾಟನ್ ಪ್ಯಾಂಟ್ಗಳು ತುಂಬಾ ಚೆನ್ನಾಗಿತ್ತು. ಡೈಲಿ ವೇರ್ಸು ಪ್ಯೂರ್ ಕಾಟನ್ ನೋಡಿ, ಇದೇನೆ ಕಾಟನ್ ಪ್ಯಾಂಟ್ಗಳು. ಹಾಗೆಯೇ ಶರ್ಟ್ಗಳು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಧ್ಯ ಮಧ್ಯದಲ್ಲಿ. ಮತ್ತು ಇದು 1ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ, ಈ ತಿಂಗಳ 10ನೇ ತಾರೀಕು ತನಕ ಇದೆ. ನಿಮ್ಗೆ ಇನ್ನೂ ಟೈಮ್ ಇದೆ 3 ದಿನ. ಇಂಟ್ರೆಸ್ಟ್ ಇದ್ದವರು ಅಂತ ಮಾತ್ರ ನಾನಿಲ್ಲಿ ಹೇಳ್ತಾ ಇದ್ದೀನಿ ಪದೇ ಪದೇ ಒತ್ತಿ ಒತ್ತಿ. ಇಂಟ್ರೆಸ್ಟ್ ಇದ್ದವರು ಒಂದು ಸಲ ವಿಸಿಟ್ ಮಾಡ್ಕೊಳ್ಳಿ ನೋಡಿ, ಇಷ್ಟ ಆದರೆ ತಗೊಳ್ಳಿ. ಸಮಯವನ್ನು ಇಟ್ಕೊಂಡು ಹೋಗಿ. ಅರ್ಧ ಗಂಟೆಗೆ ಹೋಗಿ ಬರ್ತೀನಿ ಅಂದರೆ ಆಗಲ್ಲ, ಯಾಕೆ ಅಂದರೆ ಇಲ್ಲಿ ತುಂಬ ಅಂದರೆ ತುಂಬ ಡ್ರೆಸ್ಗಳಿದ್ದಾವೆ. ಸೊ ಎಲ್ಲ ಸ್ಟಾಲ್ಗಳಲ್ಲೂ ಕೂಡ ತುಂಬಾ ಇದೆ. ಸೊ ನೀವು ಅದರಲ್ಲಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಮತ್ತು ಡ್ಯಾಮೇಜ್ ಇರ್ಬೋದು ಅಥವಾ ಪ್ರತಿಯೊಂದನ್ನು ನೀವು ಅಲ್ಲೇ ಚೆಕ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಮತ್ತೆ ರಿಟರ್ನ್ ಇಲ್ಲ. ಸೊ ಹಾಗಾಗಿ ನೀವು ಟೈಮ್ ಇಟ್ಕೊಂಡು ನೀಟಾಗಿ ಅದನ್ನು ಚೆಕ್ ಮಾಡಿ ತಗೊಂಡು ನೀವು ಕೂಡ ಶಾಪಿಂಗ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ಇತ್ತೀಚೆಗಷ್ಟೇ ಮಗಳನ್ನು ಬೆಂಗಳೂರಲ್ಲಿ ಸೇರಿಸೋದಕ್ಕೆ ಹೋಗಿರೋದ್ರಿಂದ ಅಲ್ಲಷ್ಟು ಶಾಪಿಂಗ್ಗಳಾಗಿತ್ತು. ಸೊ ಹಾಗಾಗಿ ನನಗೆ ಏನು ಅವಶ್ಯಕತೆ ಅಂತ ಅನಿಸಿಲ್ಲ, ಹಾಗಾಗಿ ನಾನೇನೂ ತೊಗೊಂಡಿಲ್ಲ. ನಾನಿಲ್ಲಿ ಮತ್ತೆ ಮತ್ತೆ ಮೆನ್ಷನ್ ಮಾಡ್ತಾ ಇದ್ದೀನಿ, ನಿಮಗೆ ಇಷ್ಟ ಆದರೆ ತಗೊಳ್ಳಿ ಮತ್ತು ಆರಿಸ್ಕೊಳ್ಳಿ. ಯಾಕೆಂದರೆ ಮಧ್ಯ ಮಧ್ಯ ಕೆಲವೊಂದು ನನಗೆ ಇಷ್ಟ ಆಗದೇ ಇರುವಂಥದ್ದು ಇತ್ತು ಬಟ್ಟೆಗಳು. ಸೊ ಹಾಗಾಗಿ ತುಂಬಾ ಆರಿಸ್ಕೊಳ್ಳಿ. ಯಾಕೆಂದರೆ ಮತ್ತೆ ಎಲ್ಲಾದರೂ ನೆಗೆಟಿವ್ ಕಮೆಂಟ್ಗಳು ಬರಬಹುದೇನೋ ಅಂತ ಅನ್ನೋ ಕಾರಣಕ್ಕಾಗಿ ನಾನು ಮೊದಲೇ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಹೋಗಿ ನೋಡಿ, ವಿಸಿಟ್ ಮಾಡಿ. ಅದಿಲ್ಲ ಟೈಮ್ ಇಟ್ಕೊಂಡು ಹೋಗಿ ಕ್ಲೀನಾಗಿ ನೀಟಾಗಿ ಚೆಕ್ ಮಾಡಿಕೊಂಡು ತಗೊಳ್ಳಿ.
ಹಾಗೆಯೇ ಎಕ್ಸ್ಟ್ರಾ ನೀವು ವೆನಿಟಿ ಬ್ಯಾಗ್ ಕೂಡ ದೊಡ್ಡದು ಆ ಥರದ್ದೇನು ತೊಗೊಂಡೋಗಂಗಿಲ್ಲ, ಚಿಕ್ಕ ಪರ್ಸ್ ಮಾತ್ರ. ವೆನಿಟಿ ಬ್ಯಾಗ್ನಲ್ಲಿ ಏನಾದರೂ ನೀವು ಅಮೌಂಟ್ ಇಟ್ಕೊಂಡ್ರೆ ಅಲ್ಲಿ ಇಸ್ಕೊಳ್ತಾರೆ, ಮತ್ತು ಅಮೌಂಟನ್ನು ನೀವು ಕೈಯಲ್ಲಿ ಇಟ್ಕೊಬೇಕಾಗತ್ತೆ. ಸೊ ಹಾಗಾಗಿ ನಿಮ್ಮ ಯಾವುದಾದ್ರೂ ಅಮೂಲ್ಯ ವಸ್ತುಗಳಿದ್ದರೆ ಅದನ್ನು ದಯವಿಟ್ಟು ಸಣ್ಣ ಪರ್ಸ್ನಲ್ಲಿ ಇಟ್ಕೊಂಡು ಬರೋದು ಒಳ್ಳೆಯದು. ಮತ್ತು ಕ್ಯಾರಿ ಬ್ಯಾಗ್ ಕೂಡ ಅವರೇ ಕೊಡ್ತಾರೆ. ಹಾಗೆಯೇ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಮತ್ತೆ ಹೊರಟ್ವಿ. ಮತ್ತೆ ಮಳೆ ಬರೋದಕ್ಕಾಗಿತ್ತು. ಸೊ ಹಂಗಾಗಿ ಮತ್ತೆ ಮನೆಗೆ ಹೊರಟ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ತನಕ ನನಗೆ ಸಪೋರ್ಟ್ ಮಾಡಿರೋರಿಗೆ ಹಾಗೆ ಈಗ ನೆಕ್ಸ್ಟ್ ಮಾಡ್ತಾ ಇರೋರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಹೇಳ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ please friends. Thank you, take care, bye.